ಬಿಹಾರದ ಮುಖ್ಯಮಂತ್ರಿ nitish kumar ಮತ್ತೆ ಬಿಜೆಪಿಯ ತೆಕ್ಕೆಗೆ ಬಂದಿದ್ದಾರೆ. ನಾಳೆ NDA ಮೈತ್ರಿಕೂಟದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಜೆಡಿಯು ನಾಯಕ nitish kumar ಅವರ ಈ ನಿರ್ಧಾರ, ಈ ಪಲ್ಲಟ ರಾಜಕೀಯ ಮಹತ್ವವನ್ನು ಪಡೆದಿದೆ. ಮಾಧ್ಯಮಗಳು ಪ್ರಮುಖವಾಗಿ nitish kumar ಅವರ ಈ ಪಲ್ಲಟವನ್ನ ಮತ್ತೆ ಬಿಜೆಪಿಯ ತೆಕ್ಕೆಗೆ ಹೋಗ್ತಾ ಇರುವುದನ್ನ ಇಂಡಿಯಾ ಮೈತ್ರಿಕೂಟಕ್ಕೆ ಆದಂತಹ ಅತಿ ದೊಡ್ಡ ಹಿನ್ನಡೆ ಮತ್ತು NDA ಮೈತ್ರಿಕೂಟಕ್ಕೆ ಅಥವಾ ಬಿಜೆಪಿಗೆ ಸಿಗಬಹುದಾದಂತಹ ದೊಡ್ಡ ಬೂಸ್ಟ್ ಅಂತೇಳಿ ಬಿಂಬಿಸ್ತಾ ಇವೆ. nitish kumar Jayaprakash Narayan ಅವರ ಹೋರಾಟದ ಮುಖಾಂತರ ರಾಜಕೀಯ ಪ್ರವರ್ಧಮಾನಕ್ಕೆ ಬಂದಂತಹ ಸಮಾಜವಾದಿ ನಾಯಕ 71 ವರ್ಷದ nitish kumar ಕಳೆದ 10 ವರ್ಷಗಳಲ್ಲಿ 4 ಬಾರಿ ಬಣ ಬದಲಾಯಿಸಿದ್ದಾರೆ. 2013ರಲ್ಲಿ ಬಿಜೆಪಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿದ್ದಂತಹ ನರೇಂದ್ರ ಮೋದಿ ಅವರ ನಾಯಕತ್ವದ ವಿರುದ್ಧ ಸಿಡಿದೆದ್ದು, ಆಗ nitish kumar ಅವರಿಗೆ ನಾನು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು NDA ಇಂದ ಎನ್ನುವಂತಹ ಬಯಕೆ ಇತ್ತು, ಅದು ಈಡೇರಲಿಲ್ಲ. 2014ರಲ್ಲಿ ಏಕಾಂಗಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. 2015ರಲ್ಲಿ bihar ವಿಧಾನಸಭಾ ಚುನಾವಣೆಯಲ್ಲಿ ಮಹಾಮೈತ್ರಿಕೂಟ RJD ಮತ್ತು ಕಾಂಗ್ರೆಸ್ನ ಜೊತೆಗೆ JDU ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸುತ್ತೆ. ಆ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಮಹಾಮೈತ್ರಿಕೂಟದ ಮುಖ್ಯಮಂತ್ರಿಯಾಗಿ nitish kumar ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಆದರೆ ಮಹಾಮೈತ್ರಿಕೂಟದಿಂದ 2017ರ ಜುಲೈನಲ್ಲಿ ಹೊರಬಂದು ಮತ್ತೆ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟವನ್ನ ಸೇರ್ತಾರೆ. ಮತ್ತೆ NDA ಮೈತ್ರಿಕೂಟದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಜೊತೆಗೆ ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನ ಎದುರಿಸ್ತಾರೆ nitish kumar. 2020ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ NDA ಮೈತ್ರಿಕೂಟದ ಜೊತೆಗಿದ್ದೇ ವಿಧಾನಸಭಾ ಚುನಾವಣೆಯನ್ನು ಎದುರಿಸಿ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ. ಆದರೆ 2022ರ ಆಗಸ್ಟ್ನಲ್ಲಿ NDA ಮೈತ್ರಿಕೂಟ ಅಥವಾ ಬಿಜೆಪಿ ಮೈತ್ರಿಕೂಟದಿಂದ ಹೊರಬಂದು RJD, Congress, CPIM, CPIML, CPI, MIM ಜೊತೆಗೆ ಸೇರಿಕೊಂಡು UP ಅಥವಾ ಮಹಾಮೈತ್ರಿಕೂಟದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಸೊ ಹೀಗೆ ಕೇವಲ 10 ವರ್ಷಗಳ ಅಂತರದಲ್ಲಿ ರಾಜಕೀಯ ಬದಲಾವಣೆಯನ್ನ ಮಾಡಿಕೊಂಡಿರುವಂತಹ nitish kumar ಅವರು ಬಿಜೆಪಿಗೆ ಈ ಬಾರಿ ಹೊರೆಯೋ ಅಥವಾ ಲಾಭವೋ? ಕಳೆದ ವರ್ಷದ ಜನವರಿ 15ನೇ ತಾರೀಕು nitish kumar ಅವರು NDAಯಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದಂತಹ ಬಿಜೆಪಿಯ ಸುಶೀಲ್ ಕುಮಾರ್ ಮೋದಿ, ಈಗ ಸುಶೀಲ್ ಕುಮಾರ್ ಮೋದಿ ರಾಜ್ಯಸಭಾ ಸಂಸದರು ಬಿಜೆಪಿಯಿಂದ, ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟು, nitish kumar ಅವರನ್ನ ಬಿಜೆಪಿ ಮುಖ್ಯಮಂತ್ರಿಯಾಗಿ ಸ್ವೀಕರಿಸುತ್ತಾ? ಖಂಡಿತ ಇಲ್ಲ. ಅವರು ಅಂದ್ರೆ nitish kumar ಈಗ ಹೊರೆಯಾಗಿದ್ದಾರೆ. 2000 ವಿಧಾನಸಭಾ ಚುನಾವಣೆಯ ಬಳಿಕ nitish kumar ಅವರಿಗೆ ಮತ ವರ್ಗಾವಣೆಯ ಸಾಮರ್ಥ್ಯ ಕುಸಿದಿದೆ. ಅವರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. 2020ರ ವಿಧಾನಸಭಾ ಚುನಾವಣೆಗೂ ಮೊದಲು ನಾವು 3 ಸಮೀಕ್ಷೆಯನ್ನ ಮಾಡಿದ್ವಿ. ಆ 3 ಸಮೀಕ್ಷೆಯಲ್ಲೂ ಕೂಡ ಅವರ ಅಂದ್ರೆ nitish kumar ಅವರ ಜನಪ್ರಿಯತೆ ಕುಸಿಯುತ್ತಿರುವುದನ್ನು ತೋರಿಸಿದೆ ಅಂತ ಹೇಳಿ ಕಳೆದ ವರ್ಷದ ಜನವರಿ ತಿಂಗಳಲ್ಲಿ, ಅಂದ್ರೆ ಎಕ್ಸಾಕ್ಟ್ಲಿ ಒಂದು ವರ್ಷದ ಹಿಂದೆಯಷ್ಟೇ ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ, ಈಗ ಬಿಜೆಪಿಯ ರಾಜ್ಯಸಭಾ ಸಂಸದ ಸುಶೀಲ್ ಕುಮಾರ್ ಮೋದಿ ಅವರು ಹೇಳಿಕೆಯನ್ನು ಕೊಡ್ತಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಪ್ರಮುಖ ಚುನಾವಣಾ ವಿಶ್ಲೇಷಕ ಪ್ರಶಾಂತ್ ಕಿಶೋರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಈ ಬಾರಿ ಬಿಹಾರದಲ್ಲಿ nitish kumar ಅವರ ಪಕ್ಷ 5 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಲ್ಲ. nitish kumar ಯಾವ ಪಕ್ಷದ ಜೊತೆಗೆ ಹೋಗ್ತಾರೋ ಆ ಪಕ್ಷ ಈ ಬಾರಿ ಮುಳುಗುತ್ತೆ. nitish kumar ಒಂದು ವೇಳೆ ಮಹಾಮೈತ್ರಿಕೂಟದ ಜೊತೆಗೆ ಹೋದ್ರೆ ಮಹಾಮೈತ್ರಿಕೂಟ ಮುಳುಗುತ್ತೆ, NDA ಜೊತೆಗೆ ಹೋದ್ರೆ NDA ಮುಳುಗುತ್ತೆ. nitish kumar ಅವರ ಮೇಲೆ ಯಾವುದೇ ಭರವಸೆ ಇಡಲು ಸಾಧ್ಯ ಇಲ್ಲ ಅಂತ ಹೇಳಿ ಪ್ರಮುಖ ಚುನಾವಣಾ ವಿಶ್ಲೇಷಕ ಪ್ರಶಾಂತ್ ಕಿಶೋರ್ ಅವರು ಹೇಳಿಕೆಯನ್ನು ಕೊಡ್ತಾರೆ. 2 ವಿಧಾನಸಭಾ ಚುನಾವಣೆ, 2015 ಮತ್ತು 2020ರ ವಿಧಾನಸಭಾ ಚುನಾವಣೆಯ ಅಂಕಿಅಂಶಗಳನ್ನು ಗಮನಿಸಿದ್ರೆ nitish kumar ಅವರ ಜನಪ್ರಿಯತೆ ಕುಸಿತಿರುವಂತದ್ದು ಸ್ಪಷ್ಟವಾಗಿ ಕಾಣುತ್ತೆ. ಜೊತೆಗೆ JDU ನಾಯಕರಾಗಿ, ಒಂದು ಪ್ರಾದೇಶಿಕ ಪಕ್ಷದ ಪರಮೋಚ್ಚ ನಾಯಕರಾಗಿ nitish kumar ಅವರಿಗೆ ತನ್ನ ಸಹವರ್ತಿ ಪಕ್ಷ ಅಥವಾ ತನ್ನ ಜೊತೆಗಾರ ಪಕ್ಷಕ್ಕೆ ಮತ ವರ್ಗಾವಣೆ ಮಾಡಲಿಕ್ಕೆ ಸಾಮರ್ಥ್ಯ ಉಳಿದಿಲ್ಲ. ಅವರ ಪಕ್ಷಕ್ಕೂ ಕೂಡ ಮತ ಪ್ರಮಾಣ ಹೆಚ್ಚಳ ಆಗಿಲ್ಲ. 2015ರ ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರವನ್ನು ತೆಗೆದು ನೋಡಿದ್ರೆ ಆಗ ಮಹಾಮೈತ್ರಿಕೂಟದ ಪಾಲುದಾರ ಪಕ್ಷವಾಗಿರುತ್ತೆ JDU, nitish kumar ಅವರು. ಕಾಂಗ್ರೆಸ್, RJD ಮತ್ತು JDU ಈ 3 ಪಕ್ಷಗಳು ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತವೆ ವಿಧಾನಸಭಾ ಚುನಾವಣೆ. 2015ರ ಚುನಾವಣೆಯಲ್ಲಿ JDU ಗೆದ್ದಿದ್ದು 71 ಕ್ಷೇತ್ರಗಳು, 71 ಕ್ಷೇತ್ರಗಳು, ಶೇಕಡಾವಾರು ಮತ 16.8%. 2010ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಮತ್ತು 2015ರ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ಹೋಲಿಕೆ ಮಾಡಿದ್ರೆ 2015ರಲ್ಲಿ JDUಗೆ 44 ಸೀಟುಗಳು ನಷ್ಟ ಆದವು. ಶೇಕಡ 5.81ರಷ್ಟು ಮತ ನಷ್ಟ ಆಯಿತು, ಅಂದ್ರೆ ಇಳಿಕೆ ಆಯಿತು, ಕುಸಿತ ಆಯಿತು 2015ರಲ್ಲಿ. 2020ರಲ್ಲಿ nitish kumar ಅವರು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ವಿಧಾನಸಭಾ ಚುನಾವಣೆಯನ್ನು ಎದುರಿಸ್ತಾರೆ. ಆಗ nitish kumar ಅವರ JDU ಪಕ್ಷಕ್ಕೆ ಸಿಕ್ಕಿದ್ದು 43 ಸೀಟುಗಳು, ಶೇಕಡಾವಾರು ಮತ 15.39ರಷ್ಟು. ಅಂದರೆ 2015ರ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಬಿಜೆಪಿ ಜೊತೆಗಿನ ಮೈತ್ರಿಯ ಸಂದರ್ಭದಲ್ಲಿ ಜೆಡಿಯುಗೆ 28 ಸೀಟುಗಳ ನಷ್ಟ ಆದವು. ಜೊತೆಗೆ 1.44%ರಷ್ಟು ಮತ ಪ್ರಮಾಣ ಇಳಿಕೆ ಆಯಿತು. 2010ರ ವಿಧಾನಸಭಾ ಚುನಾವಣೆಗೆ ಹೋಲಿಸಿದ್ರೆ ಜೆಡಿಯುಗೆ 74%ರಷ್ಟು ಸೀಟುಗಳು ನಷ್ಟ ಆಗಿದೆ, ಕುಸಿತ ಆಗಿದೆ. 2010ರಿಂದ ಕಂಪ್ಲೀಟ್ ಇಳಿಕೆ ಇಳಿಕೆ ಇಳಿಕೆ. ಮತ 7.2ಕ್ಕಿಂತಲೂ 20ಕ್ಕಿಂತ 7.20ಗಿಂತಲೂ ಕೂಡ ಮತ ಇಳಿಕೆ ಆಗಿರುವಂಥದ್ದು ಕಳೆದ ಎರಡು ವಿಧಾನಸಭಾ ಚುನಾವಣೆಯಲ್ಲಿ. ಮುಂದಿನ ವರ್ಷ ವಿಧಾನಸಭಾ ಚುನಾವಣೆ ಇದೆ ಬಿಹಾರದಲ್ಲಿ 2025ಕ್ಕೆ. ಇನ್ನು ಲೋಕಸಭಾ ಚುನಾವಣೆಗೆ ಲೆಕ್ಕಾಚಾರಕ್ಕೆ ಬಂದ್ರೆ 2013ರಲ್ಲೇ ನರೇಂದ್ರ ಮೋದಿ ಅವರ ಪ್ರಧಾನಮಂತ್ರಿ ಅಭ್ಯರ್ಥಿ ವಿರುದ್ಧ ಸಿಡಿದೆದ್ದಂತಹ nitish kumar 2014ರ ಲೋಕಸಭಾ ಚುನಾವಣೆಯನ್ನು ಏಕಾಂಗಿಯಾಗಿ ಎದುರಿಸಿದ್ರು. ಏಕಾಂಗಿಯಾಗಿ ಗೆದ್ದಿದ್ದೆಷ್ಟು? ಕೇವಲ 2 ಸೀಟು ಅಷ್ಟೇ, ಎರಡೇ ಎರಡು ಸೀಟು, ಅಂದ್ರೆ -18. 2009ರಲ್ಲಿ 20 ಸೀಟುಗಳನ್ನ ಗೆದ್ದಿದ್ದಂತಹ ಬಿಜೆಪಿಯ ಮೈತ್ರಿಯೊಂದಿಗೆ 20 ಸೀಟುಗಳನ್ನ ಗೆದ್ದಿದ್ದಂತಹ ಜೆಡಿಯು 2014ರಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಗೆದ್ದಿದ್ದು ಕೇವಲ 2 ಸೀಟು. 15.80% ವೋಟನ್ನು ಪಡೆಯಿತು. 8.24%ರಷ್ಟು ಮತಗಳ ಇಳಿಕೆ ಆಯಿತು ಜೆಡಿಯುಗೆ. ಸೊ ಅಲ್ಲೇ ಅರ್ಥ ಆಗುತ್ತೆ. ಆಗ Nitish Kumar as a chief minister was still popular, ಜನಪ್ರಿಯರ. ಆ ಸಂದರ್ಭದಲ್ಲೇ ಜೆಡಿಯು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದು ಏಕಾಂಗಿಯಾಗಿ 2 ಸೀಟು, ಪಡೆದುಕೊಂಡಂತಹ ಮತ 15.80%, 8.24%ರಷ್ಟು ಮತ ಕುಸಿತ, ಜೊತೆಗೆ 18 ಸೀಟುಗಳ ನಷ್ಟದೊಂದಿಗೆ. 2019ರ ಚುನಾವಣೆಯಲ್ಲಿ 14 ಸೀಟು ಪ್ಲಸ್ ಆಯಿತು ಬಿಜೆಪಿಯ ಜೊತೆಗೆ ಮೈತ್ರಿಯ ಸಂದರ್ಭದಲ್ಲಿ ಜೆಡಿಯುಗೆ. 2014ರಲ್ಲಿ 2 ಇತ್ತು, 16 ಸೀಟುಗಳನ್ನು 2019ರಲ್ಲಿ ಗೆದ್ರು. ವೋಟ್ ಶೇರು 8.424ರಷ್ಟು ಹೆಚ್ಚಳ ಆಯಿತು, 21.80ಗೆ ಶೇಕಡವಾರು ಮತಗಳು ಸಿಕ್ಕಿದ್ವು ಜೆಡಿಯುಗೆ. ಅಂದರೆ ಜೆಡಿಯು ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ದು ಅದಕ್ಕೆ ಲಾಭ ತಂದುಕೊಟ್ಟಿಲ್ಲ. ಜೊತೆಗೆ ವಿಧಾನಸಭಾ ಚುನಾವಣೆಗಳಲ್ಲಿ ಕಳೆದ ಮೂರು 2010ರಿಂದ 2020ರವರೆಗಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಯುನ nitish kumar ಅವರ ಜನಪ್ರಿಯತೆ ನಿರಂತರವಾಗಿ ಕುಸಿದಿದೆಯೇ ಹೊರತು ಅದು ಪ್ಲಸ್ ಆಗಿಲ್ಲ. ಇನ್ನೊಂದು ಅಂಕಿಅಂಶವನ್ನ ಇಲ್ಲಿ ನೋಡ್ಬೇಕು ನಾವು. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ 5.2%ರಷ್ಟು ಮತ ನಷ್ಟ ಆಯಿತು. ಒಂದು ಕಡೆ ಬೇರೆ ಕಡೆಗಳಲ್ಲಿ ಬಿಜೆಪಿ ತನ್ನ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡಂತಹ ಸಂದರ್ಭದಲ್ಲಿ ಬಿಜೆಪಿಗೆ 2019ರಲ್ಲಿ ಬಿಹಾರದಲ್ಲಿ 5.2ರಷ್ಟು ಮತ ನಷ್ಟ ಆಯಿತು. 5 ಸೀಟುಗಳು ನಷ್ಟ ಕೊಡುವ ಆದವು, ನಷ್ಟ ಆಗಬಾರ್ದಿತ್ತು. ಕಾರಣ ನರೇಂದ್ರ ಮೋದಿ ಅವರ ಅಲೆ ಪೀಕಿಗಿದ್ದಂತಹ ಸಂದರ್ಭ. ಅಂದರೆ ಜೆಡಿಯು ಮೈತ್ರಿಯಿಂದ ಬಿಜೆಪಿಗೆ ಲಾಭ ಆಗಿಲ್ಲ ಬಿಹಾರದಲ್ಲಿ. 2020ರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ 4.96ರಷ್ಟು ಮತ ನಷ್ಟ ಆಯಿತು. 4.9%, ನಿಯರ್ಲಿ 5% ಮತ ನಷ್ಟ ಆಯಿತು. ಸೊ nitish kumar ಬಿಜೆಪಿಗೆ ಲಾಭ ತಂದುಕೊಡಲಿಕ್ಕೆ ಯಾವುದೇ ಕಾರಣಗಳಿಲ್ಲ. ಸೊ ಓನ್ಲಿ ಬೆನಿಫಿಷರಿ ಒಂದು ವೇಳೆ ಆಗಿದ್ದರೆ ಅದು nitish kumar ಅವರು ಮಾತ್ರ. ಬಟ್ ಪ್ರಶಾಂತ್ ಕಿಶೋರ್ ಅವರು ಈ ಬಾರಿ ಹೇಳಿದ್ದಾರೆ, ಯಾರ ಜೊತೆಗೆ ಹೋಗ್ತಾರೆ nitish kumar ಅವರನ್ನ ಮುಳುಗಿಸ್ತಾರೆ ಈ ಸಾರ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಲ್ಲಿ nitish kumar ಅವರು ತೆಗೆದುಕೊಂಡಂತಹ ರಾಜಕೀಯ ನಿರ್ಧಾರಗಳು, ಅದೇ ನೆರೆಟಿವ್ ಅನ್ನ, ಇದು ಮ್ಯಾಥಮೆಟಿಕ್ಸ್ ಈಗ ನಿಮ್ಮ ಮುಂದೆ ಇಟ್ಟಿರುವಂತದ್ದು. ನೆರೆಟಿವ್ಸ್ ಏನು? ಅಗೇನ್ ಈ ವ್ಯಕ್ತಿಯನ್ನ ಎಷ್ಟರ ಮಟ್ಟಿಗೆ ನಂಬಬಹುದು? RJD emerge ಆಗಿದೆ 2020ರ ಚುನಾವಣೆಯಲ್ಲೂ ಕೂಡ RJD emerge ಆಗಿದೆ ಬಿಹಾರದಲ್ಲಿ. ಸೊ nitish kumar ಈ ಅಂಕಿಅಂಶಗಳನ್ನು ಮತ್ತು ಅವರದ್ದೇ ಬಿಜೆಪಿಯ ರಾಜ್ಯಸಭಾ ಸಂಸದರೇ ಕಳೆದ ವರ್ಷ DCM ಆಗಿದ್ದಂಥವರು nitish kumar ಅವರ ಸರ್ಕಾರದಲ್ಲಿ ದೀರ್ಘಾವಧಿಗೆ ಅವರೇ ಹೇಳಿದ್ದಾರೆ, nitish kumar ಹೊರೆ, ಅವರಿಂದ ಲಾಭ ಆಗಲ್ಲ ಅಂತೇಳಿ ಬಿಜೆಪಿಯ ನಾಯಕರೇ ಕಳೆದ ವರ್ಷ ಹೇಳಿರುವ ಹೊತ್ತಲ್ಲಿ it's very important. Nitish Kumar ಅವರು ಪಕ್ಷಕ್ಕೆ NDA ಮೈತ್ರಿಕೂಟಕ್ಕೆ ಲಾಭವನ್ನು ತಂದುಕೊಡುವಂತಹ ಸಾಧ್ಯತೆ ತುಂಬಾ ಕಮ್ಮಿ ಇದ್ದಂಗಿದೆ. ಸಿನಾರಿಯೋವನ್ನು ಗಮನಿಸಿದ್ರೆ ಹೊರೆ ಆಗ್ತಾರೆ nitish kumar NDAಗೆ, ಬಿಜೆಪಿಗೆ.